Welcome to my YouTube channel. ಇವತ್ತಿನ ಹೆಲ್ತಿ ಟಿಪ್ಸ್: ನಮ್ಮ ಆರೋಗ್ಯಕರ ದೇಹಕ್ಕೆ ಹಣ್ಣುಗಳಿಂದ ರಕ್ಷಣೆ. ಸೇಬು ಹೃದಯ ರೋಗ ಸಂಬಂಧಿತ ಕಾಯಿಲೆಗೆ ಉಪಯೋಗ. ಕಿತ್ತಳೆ ಬಾಯಾರಿಕೆ ಸಮಸ್ಯೆಗೆ ನಿವಾರಣೆ. ಅನಾನಸ್ ಗಂಟಲು ರೋಗ ಸಮಸ್ಯೆಗೆ ಉಪಯೋಗವಾಗುತ್ತದೆ. ದಾಳಿಂಬೆ ಮೂತ್ರಕೋಶ ಸಮಸ್ಯೆಗೆ ಪರಿಹಾರ. ಮೂಸಂಬಿ ನಿಶಕ್ತಿ ಹಾಗೂ ಸುಸ್ತು ಸಮಸ್ಯೆಗೆ ಉಪಯೋಗ. ಶುಂಠಿ ಪಿತ್ತ ಸಮಸ್ಯೆಗೆ ಪರಿಹಾರ. ಪುದೀನ ಬಾಯಿಯ ದುರ್ವಾಸನೆ ಸಮಸ್ಯೆಗೆ ಉಪಯೋಗವಾಗುತ್ತದೆ. ಪಪ್ಪಾಯ ನೈಟ್ ಬ್ಲೈಂಡ್ನೆಸ್ ಅಥವಾ ಇರುಳು ಕುರುಡು ಸಮಸ್ಯೆಗೆ ಪರಿಹಾರವಾಗುತ್ತದೆ. ಬಾಳೆಹಣ್ಣು ಉತ್ತಮ ಜೀರ್ಣಕ್ರಿಯೆಗೆ ಉಪಯೋಗವಾಗುತ್ತದೆ. ದ್ರಾಕ್ಷಿ ಶ್ವಾಸಕೋಶದ ರೋಗ ಅಥವಾ ಸಮಸ್ಯೆಗೆ ಉಪಯೋಗವಾಗುತ್ತದೆ. ಕ್ಯಾರೆಟ್ ಕಣ್ಣಿನ ತೊಂದರೆಗೆ ಒಳ್ಳೆಯದು. ಕರಬೂಜ ಹಣ್ಣು ಮೂತ್ರಕೋಶದ ಕಲ್ಲಿನ ಸಮಸ್ಯೆಗೆ ಉಪಯೋಗವಾಗುತ್ತದೆ. ಕಲ್ಲಂಗಡಿ ಹಣ್ಣು ಬೊಜ್ಜು ಸಮಸ್ಯೆ ನಿವಾರಣೆಯಾಗುತ್ತದೆ.